ವಿಜಯಪುರ ಜಿಲ್ಲೆಯ ಹಿಂಡಿ ತಾಲೂಕಿನ ಲಚ್ಯಾಣ ಗ್ರಾಮದಲ್ಲಿ ಕೊಳವೆ ಬಾವಿಗೆ ಬಿದ್ದಿದ್ದ ಬಾಲಕ ಸಾತ್ವಿಕ್ನ ರಕ್ಷಣೆಯಲ್ಲಿ ಎಲ್ಲ ಇಲಾಖೆಗಳ ಸಹಭಾಗಿತ್ವದಿಂದ ಯಶಸ್ವಿ ಕಾರ್ಯಾಚರಣೆ ನಡೆಸಿ ಮಗುವಿನ ಜೀವ ಉಳಿಸಲಾಯಿತು ಎಂದು ಜಿಲ್ಲಾಧಿಕಾರಿ ಟಿ ಬಾಬುಲಾನ್ ತಿಳಿಸಿದ್ದಾರೆ.
ಮಗು ಕೆಳಗೆ ತಲೆ ಇರುವ ಸಂದರ್ಭದಲ್ಲಿ ಆ ಮಣ್ಣೆಲ್ಲ ಮೇಲೆ ಬಿದ್ದಿರ್ತದಲ್ಲ, ಮಣ್ಣು ಅದೆಲ್ಲ ಮಗುವಿನ
ಸುದ್ದಿಗೋಷ್ಠಿಯಲ್ಲಿಂದು ಅವರು, ಹದಿಮೂರು ತಿಂಗಳ ಸಾತ್ವಿಕ್ ತಲೆಕೆಳಗಾಗಿ ಕೊಳವೆ ಬಾವಿಗೆ ಬಿದ್ದಿದ್ದು ಹದಿನೆಂಟು ಅಡಿವರೆಗೂ ಜಾರಿಕೊಂಡು ಹೋಗಿದ್ದ.
ಅದು ತುಂಬ ಜಾಮ್ ಪ್ಯಾಕ್ ಆಗಿತ್ತು. ಸೊ ಮಗು ನಾವು ಮೇಲೆ ಪುಲ್ ಮಾಡೋಕ್ಕೆ ಟ್ರೈ ಮಾಡಿದರೆ ಆ ಮಣ್ಣಲ್ಲಿ ಮಗು ಸಿಕ್ಕಾಕೊಂಡು
ಆತನ ಕಾಲುಗಳನ್ನು ಕಟ್ಟಿ ಕೆಳಗೆ ಜಾರದಂತೆ ತಡೆಯುವ ಜೊತೆಗೆ ಮೇಲಕ್ಕೆ ಎಳೆದುಕೊಳ್ಳುವ ಪ್ರಯತ್ನ ಮಾಡಲಾಯಿತು.
ನಾವು ತುಂಬ ಫೋರ್ಸ್ ಮಾಡಿ ಮಗುವನ್ನು ಪುಲ್ ಏನಾದರೂ ಸಮಸ್ಯೆಗಳಾಗೋ ಅದು ಹದಿಮೂರು ತಿಂಗಳ ಕಾಲುಗಳು ಬೋನ್
ಆದರೆ ಮಣ್ಣು ಕುಸಿತದಿಂದ ಬಾಲಕನ ಮೇಲೆ ಬರುವ ಪರಿಸ್ಥಿತಿ ದುಸ್ತರವಾಗಿತ್ತು. ವ್ಯಾಕ್ಯೂಮ್ ಕ್ಲೀನರ್ ಬಳಸಿ ಸುಮಾರು ಒಂದು ಕೆಜಿ ಮಣ್ಣು ತೆಗೆದು ಸರಾಗವಾಗಿ ಗಾಳಿಯಾಡಲು ಅವಕಾಶ ಮಾಡಿಕೊಡಲಾಯಿತು ಎಂದರು. ಮೇಲಕ್ಕೆ ಎಳೆದುಕೊಳ್ಳುವ ಅವಕಾಶಗಳು ಕ್ಷೀಣವಾಗಿದ್ದರಿಂದ ಪರ್ಯಾಯವಾಗಿ ಹಳ್ಳ ತೋಡಿ ಮಗುವನ್ನು ರಕ್ಷಿಸುವ ಕಾರ್ಯಾಚರಣೆಯನ್ನು ಮತ್ತಷ್ಟು ಚುರುಕುಗೊಳಿಸಲಾಯಿತು.
ಸಂದರ್ಭದಲ್ಲಿ ನಾವು ತುಂಬ ಬೇಗ ಮಾಡಿದರೆ ಏನಾಗುತ್ತೆ, ರಿಸ್ಕ್ ಆಗುತ್ತೆ.
ಅಂತಿಮವಾಗಿ ವಿವಿಧ ಇಲಾಖೆಗಳ ಅಧಿಕಾರಿ ಹಾಗೂ ಸಿಬ್ಬಂದಿಗಳ ಪರಿಶ್ರಮ ಯಶಸ್ವಿ ಕಾರ್ಯಾಚರಣೆಗೆ ಸಾಧ್ಯವಾಯಿತು ಎಂದು ತಿಳಿಸಿದರು.
ಬೇಡ, ಈಗ ಸದ್ಯಕ್ಕೆ ಅಷ್ಟು ನಾವು ಮುಂದೆ ಟ್ರೈ ಮಾಡೋಣ, ಫಸ್ಟ್ ಆ ಮಣ್ಣನ್ನು ತೆಗೆಯೋಕ್ಕೆ ಟ್ರೈ ಮಾಡೋಣ ನಾವು ಪ್ರಯತ್ನ ಮಾಡಿದ್ವಿ. ಏನು ಮಾಡಿದ್ವಿ, ವ್ಯಾಕ್ಯೂಮ್ ಕ್ಲೀನರ್ಗಳು ತಂದಿದ್ದೀವಿ, ಒಂದು ಎರಡು ವ್ಯಾಕ್ಯೂಮ್ ಕ್ಲೀನರ್ಗಳು. ಅದು ಮುಖಾಂತರ ಆ ಮಣ್ಣನ್ನು ತೆಗೆಯೋಕ್ಕೆ ನಾವು ಪ್ರಯತ್ನ ಮಾಡಿದ್ದೀವಿ. ಪ್ರಯತ್ನ ಮಾಡುವಾಗ ಕಲ್ಲು ಮಣ್ಣು ಎಲ್ಲ ಸೇರಿ ಬಿದ್ದಿತ್ತು, ಬರೀ ಮಣ್ಣು ಮಾತ್ರ ಬಂದಿತ್ತು, ಕಲ್ಲು ಬಂದಿಲ್ಲ. ಇನ್ಫ್ಯಾಕ್ಟ್ ಇದೊಂದು ಅಡ್ವಾಂಟೇಜ್, ಯಾಕಂದರೆ ಕಲ್ಲಾದರೆ ಸ್ವಲ್ಪ ಗ್ಯಾಪ್ ಸಿಕ್ಕುತ್ತೆ, ಉಸಿರಾಟಕ್ಕೆ ಸ್ವಲ್ಪ ಅನುಕೂಲ ಆಗುತ್ತೆ. ಅಟ್ಲೀಸ್ಟ್ ಸಾಫ್ಟ್ ಮಣ್ಣೆಲ್ಲ ಮೇಲೆ ಬಂದರೂ ಪರವಾಗಿಲ್ಲ, ನಾವು ಮ್ಯಾಕ್ಸಿಮಮ್ ಮಣ್ಣು ಅದೇ ಒಂದು ಕೆ ಜಿ ಇರಬಹುದು, ಅಷ್ಟು ಮಣ್ಣನ್ನು ನಾವು ಕ್ಲಿಯರ್ ಮಾಡಿದ್ದೀವಿ. ನಂತರ ಪಾಪುದು ಕಂಡೀಷನ್ಸ್ ನಾವು ಸತತವಾಗಿ ಚೆಕ್ ಮಾಡ್ತಾ ಇದ್ದೀವಿ.